Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಅಮ್ಮ ಪಕೋಡ ಮಾಡ್ತಾಯಿದ್ರು. ಗುರುವಾರ ಊರಿಗೆ ಹೊರಡ್ತಾಯಿದ್ರು. ಸೊ ಪಕೋಡ ಮಾಡ್ತಾಯಿದ್ರು. ಹಾಗೆ ಅಜ್ಜಿ ಬಗ್ಗೆ ನೆನೆಸ್ಕೊತಾ ಇದ್ವಿ, ಹಳೆ ನೆನಪು. ಸೊ ಆ ನೆನಪುಗಳಿಂದನೇ ನಾವು ಭೂಮಿ ಮೇಲೆ ಯಾವ ವ್ಯಕ್ತಿ ಇಲ್ಲ ಅಂದರೂ ಕೂಡ ಅವ್ರ ನೆನಪುಗಳು ನಮ್ಮ ಜೊತೆ ಇರುತ್ತಲ್ಲ, ಆವಾಗ ಅವರು ನಮ್ಮನ್ನೆಲ್ಲೂ ಬಿಟ್ಟೋಗಿಲ್ಲ, ನಮ್ಮ ಜೊತೆನೇ ಇದ್ದಾರೆ ಅಂತ ಅನ್ನಿಸ್ತಾ ಇರುತ್ತೆ. ಅದ್ರ ಬಗ್ಗೆ ಮಾತಾಡ್ಕೊತ ಪಕೋಡ ಮಾಡ್ತಾಯಿದ್ವಿ. ಇನ್ನು ನಾನು ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ, ಆ ಟಾಪಿಕ್ ಬಗ್ಗೆ. ಇಲ್ಲಿ ಅಮ್ಮ ಹೋದ್ಮೇಲೆ ನಾನು ಸ್ನಾನ ಎಲ್ಲ ಮುಗಿಸಿ, ಎಲ್ಲ ಕೆಲಸ ಮುಗಿಸಿ, ಪೂಜೆ ಮಾಡಿ, ಅದಾದಮೇಲೆ 4 ಗಂಟೆ ಹಂಗೆ ಸ್ವಲ್ಪ ಕಣಗಿಲೆ ಹೂವೆಲ್ಲ ಇತ್ತು, ಅದನ್ನ ಬಿಡಿಸಿ ಶುಕ್ರವಾರ ಪೂಜೆಗೆ ಕಟ್ಕೊಳ್ಳೋಣ ಅಂತೇಳಿ ಇವಾಗ ಹೂವನ್ನ ಎಲ್ಲ ಬಿಡಿಸ್ತಾ ಇದ್ದೀನಿ. ಈಗ ಸಮ್ಮರಲ್ಲೇನೋ ಮೇ ಬಿ ಇರ್ಬೋದೇನೋ, ಅಷ್ಟು ಚೆನ್ನಾಗಿ ಹೂವು ಬರ್ತಾಯಿದೆ ಕಣಗಿಲೆ ಹೂವು. ಹಾಗೆ ರೋಸಾ ಹೂವು ಯಾವ ರೀತಿ ನಿಮ್ದು ಅಷ್ಟೊಂದು ಹೂವು ಬರುತ್ತೆ ಅಂತ ಕೇಳ್ತಾಯಿದ್ರಿ. ಅದು ಲಾಸ್ಟ್ ಎಂಡಲ್ಲಿ ಆ ವಿಡಿಯೋ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ನು ನೆಕ್ಸ್ಟ್ ಇದು ಶನಿವಾರದ ಪೂಜೆ. ಶುಕ್ರವಾರ ಏನೋ ನಾನು ವಿಡಿಯೋ ಏನು ಮಾಡೋಕ್ಕೋಗಲಿಲ್ಲ. ಶನಿವಾರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಹಾಗಾಗಿ ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಈಗ ಹೊರಗಡೆ ಹೋಗ್ತಾಯಿದ್ವಿ. ಸೊ ಇವಾಗ ನಾವು ಪದ್ಮನಾಭ ನಗರ ಪ್ರಾರ್ಥನಾ ಸ್ಕೂಲು, ರವಿ ಬೆಳಗೆರೆ ಅವ್ರದ್ದು. ರವಿ ಬೆಳಗೆರೆ ಅವರು ಸಂದರ್ಶನಗಳು ತುಂಬಾ ನೋಡ್ತಾ ಇರ್ತೀನಿ. ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ, ಸುಮಾ ಒಳ್ಳೆಯ ವ್ಯಕ್ತಿ ಅಂದರೆ ತುಂಬ ಅವ್ರ ಮಾತಿನ ಶೈಲಿ ಆಗಿರ್ಬೋದು, ಅಷ್ಟು ಬುದ್ಧಿವಂತ ಮನುಷ್ಯನ ಸಂದರ್ಶನಗಳು ನಾನು ನೋಡ್ತಿರ್ತೀನಿ. ಕೆಲವೊಂದು ಒಳ್ಳೆಯದನ್ನೆಲ್ಲ ನಾನು ತಗೊಂಡು ನನ್ನ ಜೀವನಕ್ಕೆ ನಾನು ಅಳವಡಿಸ್ಕೊತೀನಿ. ಇನ್ನು ನೆಕ್ಸ್ಟು ಅಲ್ಲಿ ಪದ್ಮನಾಭನಗರದಲ್ಲಿ ಒಂದೆರಡು ಹ್ಯಾಂಡ್ಲೂಮ್ಸ್ ಎಲ್ಲ ನೋಡಿದ್ವಿ. ಅಲ್ಲಿ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಕತ್ರಗುಪ್ಪೆಗೆ ಬಂದ್ವಿ. ಈ ಸ್ಮಾರ್ಟ್ ಬಜಾರ್ ನೋಡ್ತಾ ಇರ್ಬೋದು. ಆವಾಗ ನಮ್ಮ ಬಿಗ್ ಬಜಾರ್ ಆಗಿತ್ತು. ಏನೇ ಒಂದು ಪರ್ಚೇಸ್ ಬರಬೇಕು ಅಂತಂದರೆ ನಾವು ಕತ್ರಗುಪ್ಪೆಗೆ ಬರ್ತಿದ್ವಿ ಅವಾಗೆಲ್ಲ. ಇವಾಗ ನಮಗೆ ಉತ್ತರಳ್ಳಿಯಲ್ಲೇ ಎಲ್ಲನೂ ಇದೆ, ಎಲ್ಲೂ ಹೋಗಂಗೆ ಇಲ್ಲ. ಹಾಗಾಗಿ ಅಲ್ಲಿ ನನಗೆ ಇಷ್ಟ ಆಗಲಿಲ್ಲ ಅಂತ ಇಲ್ಲಿಗೆ ಕತ್ರಗುಪ್ಪೆಗೆ ಬಂದ್ವಿ. ಬಿಗ್ ಬಜಾರ್ ಅಲ್ಲ, ಬಿಗ್ ಬಜಾರ್ ಮೊದಲು, ಇವಾಗ ರಿಲಯನ್ಸ್, ಅದರ ಆಪೋಸಿಟ್ ಬಂದು ಈ ಹ್ಯಾಂಡ್ಲೂಮ್ಸ್ ಇದೆ. ನಾವು 2009ರಲ್ಲಿ ಬೆಂಗಳೂರಿಗೆ ಬಂದಾಗ ಒಂದಷ್ಟು ಬೆಡ್ಶೀಟೆಲ್ಲ ಇಲ್ಲೇ ಪರ್ಚೇಸ್ ಮಾಡಿದ್ವಿ. ನೋಡೋಕೆ ಹಿಂಗಿರ್ಬೋದು, ಬಟ್ ಒಳ್ಳೆ ಕ್ವಾಲಿಟಿ ಇರುತ್ತೆ ಇವ್ರ ಹತ್ರ. ಸೊ ನಾವು ಇಲ್ಲೆಲ್ಲ ಇಲ್ಲಿ ಪದ್ಮನಾಭನಗರದಲ್ಲಿ ಒಂದೆರಡು ಶಾಪ್ಸಲ್ಲಿ ರೈಮಂಡ್ ಮತ್ತು ಬಾಂಬೆ ಡೈಯಿಂಗ್ ಎಲ್ಲ ನೋಡಿದ್ವಿ. ಅಷ್ಟು ಇಷ್ಟ ಆಗಲಿಲ್ಲ, ಓಲ್ಡ್ ಅಂತ ಅನ್ನಿಸ್ತು. ಅದಕ್ಕೆ ಇಲ್ಲಿಗೆ ಬಂದ್ವಿ. ಇಲ್ಲಿ ಲೋಟಸ್ ಬ್ರ್ಯಾಂಡ್ದು ರೈಮಂಡ್ ಮತ್ತು ಬಾಂಬೆ ಡೈಯಿಂಗಿಂತನೂ ಚೆನ್ನಾಗಿದೆ ಬ್ರ್ಯಾಂಡು ಅಂತ ಹೇಳಿದ್ರು. ಅದಕ್ಕೆ ಒಂದೆರಡು ಬೆಡ್ಶೀಟ್ನ ತಗೊಬಂದ್ವಿ.
ತುಂಬಾ ಕಾಸ್ಟ್ಲಿ ಆಗಿದೆ ಇವಾಗೆಲ್ಲ ಬೆಡ್ಶೀಟ್ಸು. ಅವಾಗೆಲ್ಲ ಒಂದು 700 ಅಥವಾ 699ಗೆ ಅದು ಸಿಗ್ತಾಯಿತ್ತು ನಮಗೆ ಬಿಗ್ ಬಜಾರ್ ಇದ್ದಾಗ. ರೀಸ್ನಬಲ್ ರೇಟು ಬಿಗ್ ಬಜಾರಲ್ಲಿ. ಪ್ರತಿಯೊಂದು ಮನೆಗೆ ಆಗಿರ್ಬೋದು, ಬಟ್ಟೆಗಳೇ ಆಗಿರ್ಬೋದು, ಪ್ರತಿಯೊಂದು ಅಲ್ಲೇ ಎಲ್ಲ ಪರ್ಚೇಸ್ ಮಾಡ್ಕೊಂಬರ್ತಿದ್ವಿ ಅವಾಗೆಲ್ಲ. ನಾನು ಇವಾಗ ಹಾಕಿರೋ ಟಾಪ್ ಕೂಡ ಅಷ್ಟೇ ಬಿಗ್ ಬಜಾರಲ್ಲೇ ತೊಗೊಂಡಿದ್ದು ನಾನು ಆವಾಗ. ಅಷ್ಟು ಚೆನ್ನಾಗಿ <laughs> ನನಗೆ ಸ್ಯಾಟಿಸ್ಫೈ ಅನಿಸ್ತಾಯಿತ್ತು ಅಲ್ಲಿ ಏನಾದರೂ ಶಾಪಿಂಗ್ ಮಾಡೋದಕ್ಕೆ. ಬಿಗ್ ಬಜಾರ್ ಕ್ಲೋಸ್ ಆದಾಗಿಂದ ನಾನು ಪ್ರತಿ ವರ್ಷ ದೀಪಾವಳಿ ಹಬ್ಬಕ್ಕೆ ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಮತ್ತು ಮ್ಯಾಟ್ಸ್ ಆಗಿರ್ಬೋದು, ಈ ಥರ ಎಲ್ಲ ವರ್ಷ ವರ್ಷ ತೊಗೊಬರ್ತಿದ್ದೆ. ಅದು ಕ್ಲೋಸ್ ಆದಾಗಿಂದ ಎಲ್ಲನೂ ಬಿಟ್ಬಿಟ್ಟಿದ್ದೀನಿ ಇವಾಗ. ಬಟ್ಟೆಗಳು ಕೂಡ ಅಷ್ಟೇ, ಈ ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ <laughs> ಬೇರೆ ಇದರಲ್ಲೆಲ್ಲ. ಸೊ ಈಗ ಇವಾಗ ಬೆಡ್ಶೀಟೆಲ್ಲ ಇವಾಗ ಒಂದು ಸಲ ಚೆಕ್ ಮಾಡ್ತಾಯಿದ್ದೀನಿ, ಎಲ್ಲಾದರೂ ಡ್ಯಾಮೇಜ್ ಆಗಿರ್ಬೋದಾ ಅಂತ. ಚೆಕ್ಕಿಂಗ್ ಆಗಿರುತ್ತೆ, ಆದರೂ ಬೈ ಮಿಸ್ಟೇಕ್ ಏನಾದರೂ ಆಗಿದ್ದರೆ ಅಂತೇಳಿ ಒಂದು ಸಲ ಎಲ್ಲ ಚೆಕ್ ಮಾಡಿ, ಕ್ರಾಸ್ ಚೆಕ್ ಮಾಡಿ ವಾಶ್ಗೆ ಹಾಕೋಣ ಅಂತೇಳಿ ಓಪನ್ ಮಾಡ್ತಾಯಿದ್ದೀನಿ. ಈ ಹೊಸದೆಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ಲ, ಹಾಗಾಗಿ ಅದರೊಳಗಡೆ ಏನು ಅದು ಶೀಟೆಲ್ಲ ಇಟ್ಬಿಟ್ಟು ಪ್ಯಾಕಿಂಗ್ ಮಾಡಿರ್ತಾರಲ್ಲ, ಅದು ಸ್ಮೆಲ್ಲು ಜಾಸ್ತಿ ಇರುತ್ತೆ. ಅದಕ್ಕೆ ಎಲ್ಲ ಒಂದು ಸಲ ಚೆಕ್ ಮಾಡಿ ವಾಶ್ಗೆ ಹಾಕೋಣ ಅಂತೇಳಿ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಹಾಗೆ ಪಿಲ್ಲೋಗಳು ಕೂಡ ಇರಲಿಲ್ಲ, ಪಿಲ್ಲೋಗಳೆಲ್ಲ ಹಳೇದಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಒಂದು 4 ಪಿಲ್ಲೋ ಕೂಡ ಮಕ್ಕಳಿಗೆ ತೊಗೊಂಬಂದ್ವಿ. ತುಂಬ ತಲೆ ಅಂದರೆ ದಿಂಬು ಹಾಕ್ಕೊಂಡಿದ್ದೀವೋ ಇಲ್ಲೋ ಅಂತ ಅನಿಸ್ತಾಯಿತ್ತು, ಆ ಥರ ಸೌದೋಗ್ಬಿಟ್ಟಿದ್ವು ಅವೆಲ್ಲ. ಅದಕ್ಕೆ ಇವಾಗ 4 ಪಿಲ್ಲೋ ಎಲ್ಲ ತಂದು ಅದನ್ನು ಇವಾಗ ಹಾಕ್ಬಿಟ್ಟು ಮನೆ ಎಲ್ಲ ಅದೇ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿರಲಿಲ್ಲ ನಾನು, ತಂದಮೇಲೆ ಚೇಂಜ್ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಇವಾಗ ನನಗೆ ಒಂದು ಸ್ವಲ್ಪ ಟೈಮ್ ಸಿಕ್ಕಾಗ ನನಗೆ ಇದೆಲ್ಲ ಕ್ಲೀನ್ ಮಾಡಿಕೊಂಡ್ರೆ, ನಿಧಾನಕ್ಕೆ ಕ್ಲೀನ್ ಮಾಡಿಕೊಂಡ್ರೆ ನೆಮ್ಮದಿ ಅಂತ ಅನಿಸುತ್ತೆ. ಅದಕ್ಕೆ ಇವಾಗ ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಆ ವುಡ್ಡನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲೋ ಒಂದು ಕಡೆ ನಾವು ಅಟ್ಲೀಸ್ಟ್ 1 ಅವರು ಅಥವಾ ಹಾಫ್ ಆನ್ ಅವರು ಟೈಮ್ ಕೊಟ್ಟು ನಿಧಾನಕ್ಕೆ ತಾಳ್ಮೆಯಿಂದ ಕ್ಲೀನ್ ಮಾಡಿಕೊಂಡ್ರೆ ಮನೆ 365 ದಿನವೂ ತುಂಬ ಚೆನ್ನಾಗಿ ಹೈಜೀನಾಗಿರುತ್ತೆ. ಸೊ ಯಾವ ಟೈಮಲ್ಲಾದರೂ ಗೆಸ್ಟ್ ಬಂದರೂ ನಮಗೇನು ಭಯ ಅಂತ ಅನಿಸಲ್ಲ, ಮುಜುಗರ ಅಂತಲೂ ಅನಿಸಲ್ಲ, ಕ್ಲೀನಾಗಿರುತ್ತೆ. ಹಾಗಾಗಿ ಟೈಮ್ ಕೊಟ್ಟು ತಾಳ್ಮೆಯಿಂದ ಮಾಡ್ಕೊತಾ ಇರ್ತೀನಿ ಮನೆ ಕೆಲಸಗಳು. ಇದೆಲ್ಲನೂ ಬಿಗ್ ಬಜಾರಲ್ಲಿ ಯಾವಾಗ ತೊಗೊಂಬಂದಿದ್ದು ನಾನು. ಸೊ ಇವಾಗ ಉಲ್ಲನ್ ಬೆಡ್ಶೀಟ್ ಎಲ್ಲ ಎತ್ತಿಟ್ಬಿಟ್ಟು ಕಾಟನ್ ಬೆಡ್ಶೀಟ್ನೇ ಹಾಕ್ತಾಯಿದ್ದೀನಿ. ಇದು ಮಗಳ ರೂಮು. ಮಗಳು ಕೂಡ ಅಮ್ಮನ ಜೊತೆ ಊರಿಗೆ ಹೋಗಿದ್ಲು, ಅದಕ್ಕೋಸ್ಕರ ನಾನೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಕಡೆಯಿಂದ ಕ್ಲೀನಾಗಿ ನಾವೇ ಮಾಡಿಕೊಂಡ್ರೆ ಮನೆ ಸಖತ್ತಾಗಿರುತ್ತೆ. ಮಕ್ಕಳಿಗೆ ಅಷ್ಟೊಂದು ಬರಲ್ವಲ್ಲ, ಅವ್ರಿಗೆ ಹೇಗೆ ಆಗುತ್ತಾ ಆ ಥರ ಮಾಡಿರ್ತಾರೆ. ಬಟ್ ನಾವು ಮಾಡೋದು ಮಕ್ಕಳು ಮಾಡೋದು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಈಗ ಎಲ್ಲ ಮಗಳ ಬೆಡ್ರೂಮೆಲ್ಲ ಹೋದ್ರಿ, ಬೇರೆ ಬೆಡ್ಶೀಟೆಲ್ಲ ಹಾಕಿ ಸೊ ಇವಾಗ ರೆಡಿ ಮಾಡಿದ್ದೀನಿ. ಇನ್ನು ಇಲ್ಲಿ ವುಡ್ಡು ಕಾರ್ವಿಂಗ್ದೆಲ್ಲ ಆ ಡಸ್ಟ್ನ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಒರೆಸ್ಕೊತಾ ಇರ್ತೀವಿ. ಈ ಕೊಬ್ಬರಿ ಎಣ್ಣೆ ಹಾಕಿ ಒರೆಸಿದ್ರೇ ಇವು ಬಾಳಿಕೆ ಬರೋದು, ಇಲ್ಲ ಅಂತಂದರೆ ಒಂಥರ ಓಲ್ಡ್ ಅಂತ ಅನ್ನಿಸ್ತಾ ಇರುತ್ತೆ. ಈ ಕೊಬ್ಬರಿ ಎಣ್ಣೆ ಹಾಕಿ ಒರೆಸ್ತಾ ಇದ್ದರೆ ಶೈನಿಂಗಾಗೆ ತುಂಬ ದಿನ ಬಾಳಿಕೆ ಬರುತ್ತೆ. ಏನೋ ಒಂದು ತಗೊಂಡಿದ್ದೀವಿ ಅಂದರೆ ಅದನ್ನು ಮೇಂಟೈನ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಹಾಗೇ ಈ ಥರದ ಕಾಟ್ಸ್ ಎಲ್ಲ ತುಂಬಾ ರಿಚ್ನೆಸ್ ಕೊಡುತ್ತೆ. ಸೊ ನಾವು ಇದನ್ನು ಮಾಡಿಸಿದ್ದು ಶಿವಮೊಗ್ಗದ ಹತ್ರ ಶರಳ್ಕೊಪ್ಪದಲ್ಲಿ. ಈ ಸೋಫಾ ಸೆಟ್ ಆಗಿರ್ಬೋದು, ಮತ್ತು ಕಾಟ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಇವೆಲ್ಲ ತಗೊಂಡು ನಾವು ಆಲ್ಮೋಸ್ಟ್ ಈಗ 18 ಇಯರ್ಸ್, ನನ್ನ ಮಗ ಯಾವಾಗ ಹುಟ್ಟಿದ್ನೋ ಆವಾಗ ತಗೊಂಡಿದ್ದು. ಸೊ ಈ ಥರ ನಾವು ಮೇಂಟೈನ್ ಮಾಡ್ಕೊಂಬಂದಿರೋದಕ್ಕೆ ಈ ರೀತಿಯಾಗಿದೆ. ಕುಷನ್ ಕವರನ್ನು ಅಷ್ಟೇ ಆವಾಗ ತಗೊಂಡಿದ್ದು. ಇವಾಗ ಆ ಹೊಸ ಮನೆ, ಈ ಮನೆಗೆ ಬಂದಮೇಲೆ ಚೇಂಜ್ ಮಾಡ್ತೀನಿ ಅಂದರು ನನ್ನ ಹಸ್ಬೆಂಡು. ಬಟ್ ಅಲ್ಲಿ ಯಾರು ಜಾಸ್ತಿ ಕೂರಲ್ಲಲ್ಲ, ಏನಕ್ಕೆ ಇನ್ವೆಸ್ಟ್ ಮಾಡ್ತೀರಾ, ಮಕ್ಕಳೆಲ್ಲ ಸ್ವಲ್ಪ ಇನ್ನೂ ಅಂದರೆ ಇನ್ನೊಂದು ಸ್ವಲ್ಪ ದಿನ ಇರಲಿ ಅಂತೇಳಿ ನಾನೇ ಸುಮ್ಮನೆ ಬೇಡ ಅಂತ ಹೇಳಿದೆ. ಹಳೇದೇ ಹಾಗೇ ಇದೆ, ಚೆನ್ನಾಗೇ ಇದೆ, ಸ್ವಲ್ಪ ಸೌದಿದೆ ಅಷ್ಟೇ, ಇನ್ನೇನಿಲ್ಲ. ಸೊ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಆವಾಗಿನವು ಅಲ್ಲ ಅವು. ಸೊ 18 ವರ್ಷದ ಹಿಂದೆ ತೊಗೊಂಡಿರೋದು, ಆ ಕ್ವಾಲಿಟಿನೇ ಬೇರೆ, ಇವಾಗ ಬರ್ತಾ ಇರೋ ಕ್ವಾಲಿಟಿನೇ ಬೇರೆ. ಅದಕ್ಕೋಸ್ಕರ ಬೇಡ ಅಂತ ಹೇಳಿದೆ. ಈಗ ಸೋಫಾ ಸೆಟ್ ಕೂಡ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ನಮ್ಮ ಕೆಲಸ ಇಲ್ದಿರುವಾಗ ಈ ಥರ ಮಾಡಿಕೊಂಡ್ರೆ ನಿಧಾನಕ್ಕೆ ಕ್ಲೀನಾಗೆ ಮಾಡ್ಕೊಬೋದು. ಅದೇ ನಾವು ಮನೆ ಕೆಲಸಗಳ ಜೊತೆ ಇದನ್ನೆಲ್ಲ ಕ್ಲೀನ್ ಮಾಡ್ತೀವಿ ಅಂದರೆ ಅರ್ಜೆಂಟ್ ಅರ್ಜೆಂಟಾಗೆ ಮಾಡ್ಕೊತೀವಿ. ಸೊ ಅಷ್ಟು ಕ್ಲೀನಾಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ಮನೆ ಕೆಲಸಗಳೆಲ್ಲ ಏನೂ ಇಲ್ಲದೆ ಇರುವಾಗ ಒಂದು ಮಧ್ಯಾಹ್ನ ನಾನು ಒಂದು 4 ಗಂಟೆಯಲ್ಲೆಲ್ಲ ಇದನ್ನು ಕ್ಲೀನ್ ಮಾಡಿಕೊಂಡು, ಸೊ ಎಲ್ಲನೂ ಬಟ್ಟೆಗಳು ಇವಾಗ ಸಿಕ್ಕಾಪಟ್ಟೆ ಧೂಳು ಬರುತ್ತಲ್ಲ ಬೇಸಿಗೆಗಾಲ, ಹಾಗಾಗಿ ಎಲ್ಲ ನೀಟಾಗಿ ಒದ್ರಿ ಬೆಡ್ಶೀಟ್ಸ್ ಎಲ್ಲ ಹಾಕಿ ಆಮೇಲೆ ಎಲ್ಲ ಕಸ ಗುಡಿಸ್ಬಿಡ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಅಜ್ಜಿ ಇದು ಟಾಪಿಕ್ ಅಲ್ಲಿಗೆ ನಿಲ್ಲಿಸಿದ್ನಲ್ಲ, ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಆವಾಗ ಒಂದು ಸಲ ಒಂದು 6 ವರ್ಷದ ಮಾತು ಇದು. ಸೊ ಪದ್ಮನಾಭನಗರದಲ್ಲಿ ಇದ್ವಿ ಆವಾಗ. ಸೊ ಆವಾಗ ನಮ್ಮ ಯಾವಾಗ ಊರಿಗೆ ಬಂದ್ರೂ ನಮ್ಮ ಅಜ್ಜಿ ಫಸ್ಟ್ ಬಂದಿರೋರು, ಊರಿಂದ ಬರುವಾಗ ಬಂದುಬಿಡ್ತಾರೆ. ಸೊ ಮತ್ತೆ ವಾಪಸ್ ಹೋಗುವಾಗ ಯಾರಾದರೂ ಇರಬೇಕು, ಯಾಕೆಂದರೆ ವಯಸ್ಸಾಗಿತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಜೊತೆಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಮ್ಮಜ್ಜಿ, ನಮ್ಮಮ್ಮ ಅಜ್ಜಿ ಏನಾದ್ರು ಊರಿಗೆ ಬಂತು ಅಂದರೆ, ನಮ್ಮಮ್ಮ ಏನಾದರೂ ಬಂದಿತ್ತು ಅಂತಂದರೆ ನಮ್ಮ ಅಜ್ಜಿನ ನಮ್ಮಮ್ಮನೇ ಕರ್ಕೊಂಡೋಗಿ ಬಿಟ್ಟು ಮತ್ತೆ ನಮ್ಮಮ್ಮ ಅವ್ರ ಊರಿಗೆ ಹೋಗಬೇಕು. ಒಂದು ಸಲ ಏನೋ ಏನೋ ಮಾಡಿದ್ವಿ, ತಿಂಡಿ ಅಷ್ಟು ನೆನಪಿಲ್ಲ, ಮೇ ಬಿ ಚಿತ್ರಾನ್ನನೇ ಇರುತ್ತೆ. ಮತ್ತು ಪಕೋಡ ಮಾಡಿದ್ವಿ.
ಪಕೋಡ ಯಾಕೋ ನಮ್ಮಮ್ಮ ಕೆಡ್ಸಿಟ್ಬಿಟ್ಟಿದ್ರು, ಸ್ವಲ್ಪ ಗಟ್ಟಿಯಾಗಿ ಬಂದಿದ್ವು ಪಕೋಡ. ಅದಕ್ಕೆ ನನಗೆ ಕೋಪ ಬಂದುಬಿಟ್ಟು ನಾವು ನಾ ಅಷ್ಟೊಂದು ಇಷ್ಟಪಡ್ತಿರ್ಲಿಲ್ಲ ನನಗೆ ಪಕೋಡ. ಅವಾಗೆಲ್ಲ ಗ್ಯಾಸ್ಟ್ರಿಕ್ ಆಗ್ತಾಯಿತ್ತು ನಾನು. ಸೊ ಆ ಬೆಳಗ್ಗೆ ಟೈಮ್ ಅಲ್ವ, ಇಷ್ಟೊತ್ತಲ್ಲಿ ತಿಂಡಿಗೆ ಅಂತ ಮಾಡಿದ್ದು ನಾನು. ಇವನ್ನ ಯಾರು ತಿಂತಾರೆ, ಅಷ್ಟು ಗಟ್ಟಿ ಇದೆ, ಚೆನ್ನಾಗೇ ಮಾಡಿಲ್ಲ ನೀವು ಅಂತೇಳ್ಬಿಟ್ಟು ಎಲ್ಲನೂ ನೀವೇ ತಗೊಂಡೋಗಿ, ಇಲ್ಲಿ ಯಾರು ತಿನ್ನಲ್ಲ ಅಂತೇಳಿದೆ. ನಮ್ಮಮ್ಮ ಕವರ್ಗೆ ಹಾಕಿ ಕಟ್ಕೊಂಡು ಹೊರಟ್ರು ಊರಿಗೆ. ಸೊ ನಮ್ಮ ಅಜ್ಜಿ ಚೆನ್ನಾಗಿ ಇಲ್ಲಿ ಬೆಂಗಳೂರಾಗ ಮಲ್ಕೊಂಡವರು ಬಸ್ಸಲ್ಲಿ. ಒಂದು ಶಿರಾದಲ್ಲೇ ಏನೋ ಎದ್ಬಿಟ್ಟು ಊಟಕ್ಕೆ ನಿಲ್ಲಿಸಿದ್ರಂತೆ ಬಸ್ಸು. ಆವಾಗ ಊಟ ಅಲ್ಲಿ ಏನು ಹೋಗಿ ಹೋಟ್ಲಲ್ಲಿ ಹೋಗಿ ಏನು ತಿನ್ನೋದು, ಇಲ್ಲಿಗೆ ದೋಸೆ ಕಟ್ಸ್ಕೊಂಬರೋಗು ಬಸ್ಸಲ್ಲಿ ತಿನ್ನೋಣ ಅಂತ ಹೇಳಿದ್ರಂತೆ. ಆವಾಗ ನಮ್ಮಮ್ಮ ಹೋಗಿ ತೊಗೊಂಬಂದು ಕೊಟ್ರಂತೆ. ಸೊ ಆವಾಗ ಅದ್ರ ಜೊತೆಗೆ ಒಂದೆರಡು ಪಕೋಡ ತಗೊಂಡೋಗಿದ್ರಲ್ಲ ಮನೆಯಿಂದ, ಪಕೋಡ ಕೊಡು ಜಯಮ್ಮ ಅಂತ ಕೇಳಿದ್ರಂತೆ. ನಮ್ಮಮ್ಮನ ಹೆಸರು ಜಯಮ್ಮ. ಸೊ ಇವರು ನಮ್ಮಮ್ಮ, ನಮ್ಮಜ್ಜಿ ಏನು ಬೆಂಗಳೂರಿಂದ ಶಿರಾವರೆಗೂ ನಿದ್ದೆ ಮಾಡಿದ್ರಲ್ಲ, ಅದನ್ನೆಲ್ಲ ಪಕೋಡ ಎಲ್ಲ ತಿನ್ಕೊಂಬಿಟ್ಟಿದ್ರಂತೆ. ಇವರು ತಿಂದಾದಮೇಲೆ ಗೊತ್ತಿಲ್ಲ ನಮ್ಮ ಅಜ್ಜಿಗೆ ತಿಂದ್ಬಿಟ್ಟಿರೋದು. ಆ ದೋಸೆ ತಂದು ಕೊಟ್ಟಾಗ ತಿನ್ನಬೇಕಾದ್ರೆ ಒಂದೆರಡು ಪಕೋಡ ಕೊಡು ಜಯಮ್ಮ ಅಂತ ಕೇಳಿದ್ರಂತೆ. ಆವಾಗ ಎಲ್ಲಿದೆ ಪಕೋಡ ಎಲ್ಲ, ಆವಾಗಲೇ ತಿಂದು ನೀರು ಕುಡಿದೆ ಅಂತೇಳಿ ಕಾಮಿಡಿ ಮಾಡ್ತಿದ್ದರು ನಮ್ಮಮ್ಮ. ಅಷ್ಟು ಇಷ್ಟ ಅವರಿಗೆ ಪಕೋಡ ಅಂತ ಅಂದರೆ. ಸೊ ಬಸ್ಸಲ್ಲೆಲ್ಲ ತಿನ್ಕೊಬಿಟ್ಟಿದ್ದೀನಿ ಚೆನ್ನಾಗಿ ಪಕೋಡ, ಅಷ್ಟೊಂದು ಪಕೋಡನ ಅಂತ ಹೇಳ್ಬಿಟ್ಟು ನಗಿಸ್ತಾಯಿದ್ರು. ನಾನು ನನ್ನ ಮಗಳು ಇಲ್ಲಿ ನಕ್ಕೊಂತ ಕೂತ್ಕೊಂಡಿದ್ವಿ. ಇದು ಪಕೋಡದ ಕಾಮಿಡಿ. ಮತ್ತು ಮೊನ್ನೆ ಬಸ್ಸಲ್ಲೂ ಹಾಗೆ ಹೇಳ್ತಾಯಿದ್ರು, ಪಕೋಡ ತಗೊಂಡೋಗ್ಬಿಟ್ಟಿದ್ವಿ ಬಸ್ಸಲ್ಲೆಲ್ಲ ಸ್ಮೆಲ್ಲು ಅಂತ ಅಂದ್ಬಿಟ್ಟು. ಅಂಥ ಕಾಮಿಡಿ ಪಕೋಡದ್ದು ವಿಚಾರ ಎಷ್ಟೋ ಇದೆ ನಮ್ಮ ಅಜ್ಜಿದು, ನಮ್ಮ ಅಮ್ಮಂದು. ಯಾವಾಗ ಬಂದರೂ ಪಾಪ ನಮ್ಮ ಅಮ್ಮನೇ ಬೆಂಗಳೂರಿಂದ ಊರಿಗೆ ಕರ್ಕೊಂಡು ಹೋಗ್ಬೇಕಲ್ಲ, ಅವ್ರ ಲಗೇಜೆಲ್ಲ ಎತ್ಕೋಬೇಕು, ಎಷ್ಟೊಂದು ಸೀರೆ ತರ್ತೀಯ ನೀನು, ಎಲ್ಲ ಬರೀ ಮೇಕಪ್ ಮಾಡಿಕೊಂಡು ಯಾವಾಗಲೂ ದಿನಕ್ಕೊಂದು ಸೀರೆ ಎಲ್ಲ ಉಟ್ಕೊಂಡು ಇಷ್ಟೊಂದು ಬಟ್ಟೆ ಬೇಕಾ ನಿಮಗೆ, ಹಾಗೆ ಹೀಗೆ ಅಂತ ನಮ್ಮ ಅಜ್ಜಿನೆಲ್ಲ ಆಟ ಆಡಿಸ್ತಾ ಇದ್ವಿ ನಾವು. ಅಂದರೆ ನಾನು ಇಲ್ಲ, ನಮ್ಮಮ್ಮ. ಸೊ ನನ್ನ ಬ್ಯಾಗ್ ಎತ್ಕೋಬೇಕು, ನಿಮ್ಮ ಬ್ಯಾಗ್ ಎತ್ಕೋಬೇಕು ಅಂತೇಳಿ ಅವರು ನಿಜವಾಗ್ಲೂ ಇದ್ದಾಗ ಬೆಲೆ ಗೊತ್ತಾಗಲ್ಲ, ಹೋದ್ಮೇಲೆ ಗೊತ್ತಾಗೋದು. ಅವಾಗ ಇದ್ದಾಗಂತೂ ನಮ್ಮ ಅಜ್ಜಿನ ಬ್ಯಾಗ್ ಎತ್ಕೋಬೇಕು, ಇಷ್ಟೊಂದು ಬಟ್ಟೆ ಯಾಕೆ ತರ್ತೀರಾ, ಅದು ಯಾಕೆ ತರ್ತೀರಾ, ಇದು ಯಾಕೆ ತರ್ತೀರಾ ಅಂತ ಹೇಳ್ಕೊಂಡು ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹೋಗೋರು ಊರಿಗೆ. ಸೊ ಅವನ್ನೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಅವ್ರು ನಮ್ಮ ಜೊತೆನೇ ಇದ್ದಾರೆ ಅಂತ ಅನಿಸುತ್ತೆ. ಸೊ ಇವಾಗ ಎಲ್ಲ ಬೆಡ್ಸ್ಪ್ರೆಡ್ ಎಲ್ಲ ಕ್ಲೀನ್ ಮಾಡಿಕೊಂಡು ಲಾಸ್ಟಿಗೆ ಕಸ ಗುಡಿಸ್ಕೊತಾ ಇದ್ದೀನಿ. ಪ್ರತಿದಿನ ಸಂಜೆ ನಾನು ಕಸ ಗುಡಿಸ್ಕೊತೀನಿ. ಇಲ್ಲೇನು ಮೇಲೇನು ಗುಡಿಸಲ್ಲ, ಕೆಳಗಡೆ ಮಾತ್ರ ಗುಡಿಸ್ಕೊತೀನಿ. ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಗುಡಿಸೋ ಅಭ್ಯಾಸ ಇದೆ ನನಗೆ. ಸೊ ಕೆಳಗಡೆ ಮಾತ್ರ ಗುಡಿಸ್ಕೊಂಡು ಸಂಜೆ ಟೈಮು ದೀಪ ಹಚ್ಚೋದು. ಸೊ ಇವಾಗ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡೆ. ಏನೋ 5:30 5:45 ಆಗ್ತಾಯಿತ್ತು. ಆವಾಗ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ದೆ, ಮತ್ತು ಬೆಡ್ಶೀಟ್ ಕೂಡ ಎಲ್ಲ ವಾಶ್ಗೆ ಹಾಕಿದ್ದೆ.
ಇಲ್ಲಿ ಸ್ಪ್ರೇ ತೊಗೊಬಂದೆ ರೂಮ್ ಫ್ರೆಶ್ನರ್ದು. ಈ ಸಮ್ಮರ್ ಬಂತು ಅಂತಂದರೆ ಇಲ್ಲಿ ನಮ್ಮ ಮನೆ ಹತ್ರ ಅಪಾರ್ಟ್ಮೆಂಟ್ ಇದೆ. ನಮ್ಮ ಮನೆ ಹಿಂದೆಯಿಂದ ಶುರು ಆದರೆ, ಈ ರೋಡಿಂದ ಶುರು ಆದರೆ ಇನ್ನೊಂದು ರೋಡಿಗೆ ಎಂಡ್ ಆಗುತ್ತೆ, ಅಷ್ಟು ಮನೆ ಇದೆ. ಮೇ ಬಿ ಒಂದು 700-800 ಮನೆ ಇರ್ಬೋದೇನೋ. ಸೊ ಅಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಅಲ್ವಾ. ಸೊ ಈ STPದೆಲ್ಲ ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ. ಅಂದರೆ ಏನೋ ವೇಸ್ಟ್ ನೀರು, ಈಗ ಸ್ನಾನ ಮಾಡಿದ ನೀರು ಅದನ್ನೆಲ್ಲ ಮತ್ತೆ ಫಿಲ್ಟ್ರ್ ಮಾಡೋದು ಏನೇನೋ ಮಾಡ್ತಿರ್ತಾರೆ, ಆ ಥರ ಗಲೀಜು ವಾಸನೆ ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೆ ಇವಾಗ ಈ ರೂಮ್ ಫ್ರೆಶ್ನರ್ ಸ್ಪ್ರೇ ಆಗುತ್ತಲ್ಲ ಒಂದು 15 ಮಿನಿಟ್ಸ್ಗೊಂದ್ಸಲ, ಅದನ್ನು ಅಲ್ಲಿ ಇಟ್ಟಿದ್ದೀನಿ. ಇನ್ನು ಫಸ್ಟ್ ಫ್ಲೋರ್ಗೆ ಜಾಸ್ತಿ ವಾಸನೆ ಬರೋದು, ಅದಕ್ಕೋಸ್ಕರ ಆ ಸ್ಪ್ರೇನ ಇಟ್ಬಿಟ್ಟು ಪ್ರತಿಯೊಂದು ರೂಮ್ಗೂ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಇಡ್ತೀನಿ. 1 ಅವರ್ಗೆ ಒಂದೊಂದು ರೂಮ್ಗೆ ಇಟ್ಟು ಬರ್ತಾ ಇರ್ತೀನಿ. <laughs> ಆವಾಗ ರೂಮ್ಗಳೇ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಗೊಬ್ಬು ವಾಸನೆ ಬಂತಂದರೆ ಮೈಂಡೆಲ್ಲ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಈ ಥರ ಘಮ ಘಮ ಅಂತಂದರೆ ಒಂಥರ ಮೈಂಡ್ ಫ್ರೆಶ್ ಇರುತ್ತಲ್ಲ, ಅದಕ್ಕೋಸ್ಕರ. ಇನ್ನು ಇವಾಗ ಬೆಡ್ಶೀಟ್ಸ್ ಎಲ್ಲ ಫೋಲ್ಡ್ ಮಾಡಿಟ್ಕೊಂಡು ಅವು ಕೂಡ ಕಬೋರ್ಡ್ಗೆ ನೀಟಾಗಿ ಜೋಡಿಸ್ಕೊಂಡು ಅಲ್ಲಿ ಏನು ಡಸ್ಟ್ ಇರುತ್ತೋ ಅದನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿಧಾನಕ್ಕೆ ನಾವು ಮನೆ ಕೆಲಸಗಳೆಲ್ಲ ಮಾಡಿಕೊಂಡ್ರೆ ಯಾವಾಗಲೂ ಮನೆ 365 ಡೇಸ್ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ಗಿಡಗಳಿಗೆ ನೀರು ಕೂಡ ಹಾಕ್ತಾಯಿದ್ದೀನಿ. ಎಷ್ಟು ಕೆಲಸ ಅಂತಂದರೆ back to back back to back ಮಾಡ್ತಾನೇ ಇರಬೇಕು. ನನ್ನ ಮಗಳು ಬೇರೆ ಊರಿಗೆ ಹೋಗ್ಬಿಟ್ಟಾಳೆ. ಸೊ ತುಂಬಾ ಕೆಲಸ ನಾನು ಒಬ್ಬಳೇ ಎಲ್ಲ ನಾನು. ಸೊ ಹಾಗಾಗಿ ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ, ಅಂದರೆ ಗಾಳಿನೂ ಇರುತ್ತೆ, ಜೊತೆಗೆ ಬಿಸಿಲು ಇರುತ್ತಲ್ಲ, ಡೈಲಿ ಪಾಟ್ಗಳಿಗೆ ನೀರು ಹಾಕ್ತಾನೆ ಇರ್ಬೇಕು. ಇಲ್ಲಾಂದರೆ ಮಣ್ಣೆಲ್ಲ ಒಣಗೋಗಿ ಗಟ್ಟಿಯಾಗಿರುತ್ತೆ, ನೋಡೋಕ್ಕೆ ಆಗಲ್ಲ, ಅಷ್ಟು ಒಣಗೋಗಿರುತ್ತೆ. ಅದಕ್ಕೋಸ್ಕರ ಈಗ ನೀರೊಂದು ಹಾಕ್ಬಿಟ್ಟು ಮತ್ತೆ ಕೆಳಗಡೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಬೇಕು. ಸೊ ಈ ಯಾಕೋ ಬಾಲ್ಕನಿಯಲ್ಲಿ ಗಿಡಗಳೆಲ್ಲ ಒಂಥರ ಇದಾಗ್ತವೆ, ಚೆನ್ನಾಗಿ ಬರ್ತಾಯಿಲ್ಲ. ಮಳೆಗಾಲ ಯಾವಾಗ ಶುರು ಆಗುತ್ತೋ ಅಂತ ಕಾಯ್ದಿದ್ದೀನಿ ನಾನು. ಆವಾಗಲೇ ಗಿಡಗಳೆಲ್ಲ ಚೆನ್ನಾಗಾಗೋದು. ಬಾಲ್ಕನಿಯಲ್ಲಿ ಮಾತ್ರ ಈ ರೀತಿ ಇದೆ. ಕೆಳಗಡೆ ಮನೆ ಮುಂದೆ ಇರೋ ಗಿಡಗಳೆಲ್ಲ ತುಂಬಾ ಚೆನ್ನಾಗಿದೆ. ಇವು ಯಾಕೋ ಒಂದು ಸ್ವಲ್ಪ ಇದಾಗಿದ್ದಾವೆ ಅಷ್ಟೇ. ಇನ್ನು ನೆಕ್ಸ್ಟು ನಾನು ಪೂಜೆ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ತೊಗೊಂಬಂದಿದ್ರು, ಒಂದು 5 kg. ಇದನ್ನು ಬಾಸ್ಕೆಟೆಲ್ಲ ಕ್ಲೀನ್ ಮಾಡಿ, ಪ್ರತಿ ಸಲ ಜಾಸ್ತಿ ಈರುಳ್ಳಿ ತಂದಾಗೆಲ್ಲ ನಾನು ಬಾಸ್ಕೆಟ್ನ ಕ್ಲೀನ್ ಮಾಡಿ ಇಡ್ತೀನಿ. ಯಾಕೆಂದರೆ ಕಾಕ್ರೋಚ್ ಎಲ್ಲ ಸಮ್ಟೈಮ್ಸ್ ಏನಾದ್ರು ಹೋಗಿ ಏನಾದ್ರು ಮೊಟ್ಟೆ ಗಿಟ್ಟೆ ಮಾಡಿದರೆ ಮತ್ತೆ ಕಾಕ್ರೋಚ್ಗಳು ಮರಿಗಳು ಶುರುವಾಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಪ್ರತಿ ಬಾರಿಯೂ ಈರುಳ್ಳಿ ತಂದಾಗೆಲ್ಲ ಕವರ್ನ ಅದು ಕಸ ಎಲ್ಲ ತೆಗೆದು ಮತ್ತೆ ಈರುಳ್ಳಿನ ಹಾಕೋಂಥದ್ದು. ಬೆಳ್ಳುಳ್ಳಿ ಅಂತೂ ಫ್ರೆಶ್ ಅಂದರೆ ಇವಾಗ ಹೊಸ ಬೆಳ್ಳುಳ್ಳಿ ಬಂದಿದೆ, ಅದು 500 ರೂಪಾಯಿ ರೇಟು. ನೋಡಿದ್ರೆ ಕಪ್ಪು ಕಪ್ಪಗಿದೆ, ಅದಕ್ಕೋಸ್ಕರ ಕಾಲು ಕಾಲು ಕೆ ಜಿನೇ ತೊಗೊಂಬರ್ತಾಯಿದ್ದೀನಿ ನಾನು.
ಚೆನ್ನಾಗೇ ಇರಲ್ಲ ಬೆಳ್ಳುಳ್ಳಿ ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ 1/4 kg ಸಾಕು ಅಂತ. ನೋಡೋಕ್ಕೆ ಚೆನ್ನಾಗಿರಲ್ಲ, ಆದರೂ ಅಷ್ಟೊಂದು ರೇಟು ಬೇರೆ. ಒಂದು 1/4 kg ತಂದಿಟ್ಕೊಂಡಿದ್ದೀನಿ, ಅದಾದಮೇಲೆ ಖಾಲಿ ಆದಮೇಲೆ ತೊಗೊಂಡ್ರೆ ಆಯಿತು ಅಂತ. ಸೊ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಜೋಡಿಸಿಟ್ಕೊಂಡಾದಮೇಲೆ ಸ್ವಲ್ಪ ಆಪಲ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಆಪಲ್ ಜ್ಯೂಸ್ಗೆ ಸ್ವಲ್ಪ ಈ ಡ್ರೈ ಫ್ರೂಟ್ಸ್ ನಟ್ಸು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ತುಪ್ಪದಲ್ಲಿ. ಅದು ಕುಡಿಯುವಾಗ ಅದೇನು ನಟ್ಸು ಬಾಯಿಗೆ ಸಿಗ್ತಾ ಇರುತ್ತಲ್ಲ, ನಂಗೆ ತುಂಬಾ ಇಷ್ಟ ಡ್ರೈ ಫ್ರೂಟ್ಸ್ ನಟ್ಸು ಆ ಥರ, ಅಂದರೆ ಏನೋ ರೋಸ್ಟ್ ಮಾಡಿ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು. ಅದಕ್ಕೆ ಒಂದು ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಂಡು ಈಗ ಜ್ಯೂಸ್ ಮಾಡಿ ಕುಡ್ದಾದಮೇಲೆ ನೈಟ್ ಊಟಕ್ಕೆ ಸ್ವಲ್ಪ ಗೋಬಿ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಗೋಬಿ ಮಾಡು ಅಂದರೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಪಲಾವ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ 2 ಸ್ಪೂನು, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ. ಗರಂ ಮಸಾಲ ಬದಲು ಚಿಕನ್ ಮಸಾಲ ಹಾಕ್ಕೊಬೋದು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಇದು ಮಾಡ್ತಾಯಿಲ್ಲ, ಜಸ್ಟು ಒಂದು ಎರಡು ಸಲ ಚಿಮುಕ್ಸಿದ್ದೀನಿ ಅಷ್ಟೇ. ಇಲ್ಲಾಂದರೆ ತೆಳು ಆಯಿತು ಅಂತಂದರೆ ಇನ್ನೂ ಹಿಟ್ಟುಗಳು ಜಾಸ್ತಿ ಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ಪ್ರಿಂಕಲ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಇಲ್ಲಿ ಎಣ್ಣೆ ಕೂಡ ಕಾಯಿಸಿಟ್ಟಿದ್ದೆ. ಸೊ ಇವಾಗ ಆ ಗೋಬಿನ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀವಿ. ಗೋಬಿ ಮಂಚೂರಿ ಮಾಡಬೇಕಂದ್ರೆ ಸ್ವಲ್ಪ ಬಿಸಿ ನೀರಲ್ಲಿ ಒಂಚೂರು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇನ್ನು ಇದು ನಾವು ಪಲಾವ್ಗೆ ಹಾಕ್ತೀವಲ್ಲ, ಸೊ ಬೇಯಿಸೋ ನೆಸೆಸಿಟಿ ಏನೂ ಇಲ್ಲ. ಸೊ ಹಸಿ ಗೋಬಿನೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಹೀಗೆ ತಿನ್ನೋಕೆ ಎಷ್ಟೋ ಚೆನ್ನಾಗಿರುತ್ತಲ್ವ. ನಾವು ಗೋಬಿ ಮಂಚೂರಿ ಏನು ಸಾಸ್ಗಳೆಲ್ಲ ಹಾಕಿ ಮಾಡೋದಕ್ಕಿಂತ ಈ ಥರ ಡ್ರೈ ಡ್ರೈ ಗೋಬಿ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ರೌಂಡ್ ಆಯಿತು, ಮತ್ತು ನೆಕ್ಸ್ಟ್ ರೌಂಡ್ ಮಾಡಿ. ಸೊ ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಮಾಡೋದಕ್ಕೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಕಾಯಿಸಿರೋ ಎಣ್ಣೆ ಇತ್ತಲ್ಲ ಅದನ್ನೇ ಹಾಕಿದ್ದೀನಿ, ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಈಗ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ಕಲ್ಲು, ಚಕ್ಕೆ ಮತ್ತು ಇದು ಲವಂಗ, ಏಲಕ್ಕಿ, ಪಲಾವ್ ಎಲೆ, ಸ್ವಲ್ಪ ಸೋಂಪು ಮತ್ತು ಕಸೂರಿ ಮೇಥಿ ಇದೆಲ್ಲನೂ ನಾನು ಬನಶಂಕರಿಯಲ್ಲಿ ತೊಗೊಂಬರ್ತೀನಿ ಪಲಾವ್ ಮಿಕ್ಸು. ಅದರಲ್ಲೇ ಎಲ್ಲನೂ ಇರುತ್ತೆ. ಸ್ವಲ್ಪ ಚಕ್ಕೆ ಮತ್ತು ಲವಂಗ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀನಿ ಅಷ್ಟೇ. ಇನ್ನು ನೆಕ್ಸ್ಟ್ ಇವಾಗ ಒಂದು ದೊಡ್ಡದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿಬಿಟ್ಟು ಸೊ ಈರುಳ್ಳಿ ಕುಕ್ಕರ್ಗೆ ಅದೇ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಈರುಳ್ಳಿ ಕೆಂಪಗಾದ್ಮೇಲೆ ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ, ಒಂದು 6-7 ಪೀಸಷ್ಟು. ಆಮೇಲೆ ಈರುಳ್ಳಿ ಎಲ್ಲ ಸ್ವಲ್ಪ ಬೆಂದಮೇಲೆ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಒಂದು ದೊಡ್ಡದು ಹಾಕಿದ್ದೆ. ಅದಾದಮೇಲೆ ಇವಾಗ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ, ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಬದಲು ಚಿಕನ್ ಮಸಾಲ ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವ ಹೋಟೆಲಲ್ಲೂ ಯಾವ ಹೋಟೆಲ್ಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಅಡುಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೂ ಅಡುಗೆ ಮಾತ್ರ ಚೆನ್ನಾಗಿ ಮಾಡ್ತೀನಿ.
ಇವರು ಹೇಳ್ತಾರೆ ಹೋಟೆಲ್ಗಿಂತನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಇವಾಗ ಸ್ವಲ್ಪ ಒಂದೆರಡು ಸ್ಪೂನು ಇಲ್ಲ 3 ಸ್ಪೂನಷ್ಟು ಮೊಸರನ್ನ ಹಾಕಿ ಚೆನ್ನಾಗಿ ಆ ಸ್ಪೈಸ್ ಪೌಡರ್ಗಳೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅದಾದಮೇಲೆ ಅಕ್ಕಿನ ನೆನೆಸಿಟ್ಟಿದ್ದೆ. ಮಾಡೋದಕ್ಕೂ ಮುಂಚೆ ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ. ಸೊ ಅಕ್ಕಿನ ಹಾಕ್ಬಿಟ್ಟು ಇವಾಗ ಗೋಬಿ ಏನು ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಅದನ್ನ ಹುರ್ಕೊಂಡು ಅದಾದಮೇಲೆ ಇವಾಗ ಬಿಸಿನೀರು ಹಾಕ್ತಾಯಿದ್ದೀನಿ. ಸೊ ಬಿಸಿನೀರು ಹಾಕೋದ್ರಿಂದ ಬೇಗ ಆಗುತ್ತೆ, ಜೊತೆಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಗೊತ್ತಿರೋರಿಗೆ ಗೊತ್ತಿಲ್ಲದಿರೋರಿಗೆ ಒಂದು ಟಿಪ್ಸ್ ಅಷ್ಟೇ. ನೆಕ್ಸ್ಟ್ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸಾರಿ, ಇದು ಪುದೀನ ಸೊಪ್ಪು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಆದಷ್ಟು ಕಲ್ಲುಪ್ಪು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಯಾವಾಗಲೂ ಕೈಯಲ್ಲಿ ಉಪ್ಪನ್ನು ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ, ಸ್ಪೂನಲ್ಲಿ ಹಾಕೋದಕ್ಕಿಂತ. ಸೊ ಉಪ್ಪು ಹಾಕಿ ಇವಾಗ ಚೆನ್ನಾಗಿ ಒಂದು ಅಥವಾ ಎರಡು ಕುದಿ ಕುದ್ಮೇಲೆ ಅಲ್ಲಿ ಇದು ಕ್ಯಾಪು, ಕುಕ್ಕರ್ ಕ್ಯಾಪ್ನ ಹಾಕ್ಬಿಟ್ಟು ಒಂದು ವಿಸಿಲ್ ಹಾಕ್ಸಿದ್ದೆ ಅಷ್ಟೇ. ಸೊ ನೋಡ್ತಾ ಇರ್ಬೋದು ಎಷ್ಟು ಉಡಿ ಉಡಿಯಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಂತ. ಒಂದು ಸಲ ನಿಧಾನವಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಇಲ್ಲಾಂದರೆ ಗೋಬಿ ಎಲ್ಲ ಸ್ಮ್ಯಾಶ್ ಆಗುತ್ತೆ ಅಂತ. ಸೊ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಯಮ್ಮಿ ಯಮ್ಮಿ ಆಗಿರುತ್ತೆ. ನನಗಂತೂ ರೈಸ್ ಬಾತ್ ಅಂತೂ ಪರ್ಸ್ನಲಿ ಬಿಸಿ ಬಿಸಿ ತಿಂದ್ರೇ ಇಷ್ಟ ಆಗುತ್ತೆ. ಬೆಳಗ್ಗೆ ತಿಂಡಿಗೆ ಏನಾದ್ರು ಮಾಡ್ತು ಅಂದರೆ ನಮಗೆ ಬಿಸಿ ಬಿಸಿ ಸಿಗೋಲ್ಲ, ಕೆಲಸಗಳಿರುತ್ತಲ್ವ. ಸೊ ನೈಟ್ ಟೈಮ್ ಊಟಕ್ಕೆ ಏನಾದ್ರು ಮಾಡ್ತು ಅಂತಂದರೆ ಬಿಸಿ ಬಿಸಿ ಸಿಗುತ್ತೆ. ಮೊಸರು ರಾಯ್ತದ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ.
ಗುಲಾಬಿ ಗಿಡದಲ್ಲಿ ಹೂವು ಜಾಸ್ತಿ ಬರಬೇಕು ಅಂತಂದರೆ ಸಾಲ್ಯುಬಲ್ ಫರ್ಟಿಲೈಸರ್ಸು 19 19 19 ಅಂತ ನೀರಿನಲ್ಲಿ ಕರಗೋ ಗೊಬ್ಬರ, ಅದ್ರ ಜೊತೆಗೆ ಲಘು ಪೋಷಕಾಂಶಗಳು ಟ್ರೇಸಲ್ ಅಂತ ಬರುತ್ತೆ, ಅವೆರಡನ್ನ ಮಿಕ್ಸ್ ಮಾಡಿ ಸ್ಪ್ರೇನೂ ಮಾಡ್ಬೋದು ಮತ್ತು ಆಮೇಲೆ ಸಾಯಿಲ್ ಡ್ರೆಂಚಿಂಗು ಮಾಡಿದರೆ ಹೂವುಗಳು ಜಾಸ್ತಿ ಬರ್ತವೆ.
ಅಷ್ಟೇ. ಆಮೇಲೆ ಇದು ಒಂದು ಸ್ವಲ್ಪ ಈರುಳ್ಳಿ ಸಿಪ್ಪೆ ಇದನ್ನೆಲ್ಲ ಹಾಕಿದ್ರು ಕೂಡ ರೋಸಾ ಹೂವು ಚೆನ್ನಾಗಿ ಬರುತ್ತೆ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.